ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಪುತ್ರ Prajwal Revanna ಅಶ್ಲೀಲ ಪ್ರಕರಣಗಳು ಬಯಲಾಗಿ ಸಾಲು ಸಾಲು ಕೇಸ್ಗಳು ದಾಖಲಾಗಿ ರೇವಣ್ಣ ಹೋಗಿ ಎಲ್ಲರೂ ಈಗ ಅಣ್ಣ ರೇಪಣ್ಣ ಏನಣ್ಣ ಇದು ಅಂತ ಕರೆಯೋ ಮಟ್ಟಿಗೆ ಪರಿಸ್ಥಿತಿ ಬದಲಾಗಿರೋ ಟೈಮ್ನಲ್ಲಿ ತಂದೆ ಹಿರಿಯ ಜೆ ಡಿ ಎಸ್ ನಾಯಕ, Holenarasipura ಶಾಸಕ, ಮಾಜಿ ಸಚಿವ, ಮಾಜಿ ಪ್ರಧಾನಿ ದೇವೇಗೌಡರ ಸುಪುತ್ರ H D Revanna H D Revanna arrest ಆಗಿದ್ದಾರೆ. ಪ್ರಜ್ವಲ್ ಪೆನ್ ಡ್ರೈವ್ನಲ್ಲಿ ಹೊರಬಂದ ಹೆಚ್ ಡಿ ಕ್ವಾಲಿಟಿ ವಿಡಿಯೋಗಳು HD Revanna ಅವರನ್ನು ಅಲ್ಲಾಡಿಸ್ಬಿಟ್ಟಿವೆ. ಆ ಕೇಸ್ ಸುತ್ತು ಬಳಸಿ ಸುತ್ತು ಬಳಸಿ ಈಗ ಇವರ ಒಂದಷ್ಟು ಬಣ್ಣಗಳನ್ನು ಕೂಡ ಬಯಲು ಮಾಡ್ತಾ ಇದೆ. ತನಿಖೆ ಮಾಡ್ತಾ ಇರೋ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಧಿಕಾರಿಗಳು ಕಿಡ್ನ್ಯಾಪ್ ಕೇಸ್ನಲ್ಲಿ ರೇವಣ್ಣರನ್ನು ಅರೆಸ್ಟ್ ಮಾಡಿದ್ದಾರೆ. ಹಾಗಿದ್ರೆ ಏನಿದು, ಮಗನ ಪೆನ್ ಡ್ರೈವ್ನಿಂದ ಹೊರಚೆಲ್ಲಿದ ಹೆಚ್ ಡಿ ಕ್ವಾಲಿಟಿ ಸಾಮಗ್ರಿಗೂ HD Revanna ಅವರ ಬಂಧನಕ್ಕೂ ಏನಾದರೂ ಸಂಬಂಧ ಇದೆಯಾ? ತುಂಬ ಜನಕ್ಕೆ ಈ ಅಶ್ಲೀಲ ವಿಡಿಯೋ ಕೇಸ್ಗೆ ಸಂಬಂಧಪಟ್ಟಂತೆಯೇ ಇವ್ರದ್ದು ಏನೋ ಆಗಿದೆ ಅನ್ನೋ ರೀತಿಯಲ್ಲಿ ಚರ್ಚೆ ನಡೀತಾ ಇದೆಯಲ್ಲ. ಸೊ ಮಗಂದು ಏನು ಕೇಸು, ಅಪ್ಪಂದೇನು ಕೇಸು, ಅಪ್ಪನನ್ನು ಯಾಕೆ ಅರೆಸ್ಟ್ ಮಾಡಿದ್ದಾರೆ, ಇದೆಲ್ಲ ಒಂದೊಂದು ಕ್ಲಾರಿಟಿ ಕೊಡೋಣ ಅನ್ನೋ ದೃಷ್ಟಿಯಿಂದ ನಾವು ಈ ವರದಿಯನ್ನು ಮಾಡ್ತಾ ಇದ್ದೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಕಿಡ್ನಾಪ್ ಕೇಸ್? ಮೈಸೂರು ಜಿಲ್ಲೆ ಕೆ ಆರ್ ನಗರದ ವ್ಯಕ್ತಿಯೊಬ್ಬರು ತನ್ನ ತಾಯಿಯನ್ನ HD Revanna ಕಿಡ್ನಾಪ್ ಮಾಡಿಸಿದ್ದಾರೆ ಅಂತ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ರು. ನಮ್ಮ ತಾಯಿ ರೇವಣ್ಣರ ಮನೆಯಲ್ಲಿ ಆರು ವರ್ಷ ಕೆಲಸ ಮಾಡ್ತಾ ಇದ್ರು. ಮೂರು ವರ್ಷಗಳ ಹಿಂದೆನೇ ಕೆಲಸ ಬಿಟ್ಟಿದ್ರು ಕೂಡ. ಈಗ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ರೇವಣ್ಣ ಪತ್ನಿ Bhavani Revanna ಮತ್ತೆ ಕೆಲಸ ಕರೆದಿದ್ದಾರೆ ಅಂತ ಹೇಳಿ ರೇವಣ್ಣ ಆಪ್ತ ಸತೀಶ್ ಬಾಬಣ್ಣ ತನ್ನ ತಾಯಿಯನ್ನ ಕರ್ಕೊಂಡು ಹೋಗಿದ್ರು. ನಂತರ ಚುನಾವಣೆ ದಿನ ನಮ್ಮ ತಾಯಿಯನ್ನ ಮನೆಗೆ ಕರ್ಕೊಂಡ್ಬಂದು ಬಿಟ್ಟಿದ್ರು. ಆದರೆ ಮತ್ತೆ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಈ ಬಾಬಣ್ಣ ಅನ್ನೋರು ಬಂದು ನಿಮ್ಮ ತಾಯಿ ಪೊಲೀಸರಿಗೆ ಸಿಕ್ಕರೆ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ ಅಂತ ಹೆದರಿಸಿ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ. ಯಾವುದೋ ಗಲಾಟೆ ವಿಚಾರದಲ್ಲಿ ನಮ್ಮ ತಾಯಿ ಮೇಲೂ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ಸುಳ್ಳು ಹೇಳಿ ಆಕೆಯನ್ನ ಅಪಹರಿಸಿದ್ದಾರೆ ಅಂತ ಹುಡುಗ ತನ್ನ ಕಂಪ್ಲೇಂಟ್ನಲ್ಲಿ ತಿಳಿಸಿದ್ರು. ಅಲ್ಲದೆ ನಮಗೆ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಅವ್ರನ್ನ ಕೂಡಿ ಹಾಕಲಾಗಿದೆ, ಹಾಗಾಗಿ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಂಡಿದ್ರು. Prajwal Revanna ಪೆನ್ಡ್ರೈವ್ ಕೇಸ್ನಲ್ಲಿ ಈ ಹುಡುಗನ ತಾಯಿನೂ ಸಂತ್ರಸ್ತೆ ಅನ್ನೋ ವಿಚಾರ ಹೊರಗೆ ಬರ್ತಾ ಇದೆ. ಸೊ ಅವರ ಜೀವಕ್ಕೆ ಅಪಾಯ ಇದೆ ಅಂತ ಅವರ ಪುತ್ರ ಈ ದೂರನ್ನ ಕೊಟ್ಟಿದ್ರು. ಪುತ್ರ ಪ್ರಜ್ವಲ್ ರಕ್ಷಣೆಗಾಗಿ ಶಾಸಕ HD Revanna ಸಂತ್ರಸ್ತೆಯನ್ನ ಅಪಹರಣ ಮಾಡಿಸಿದ್ರು ಅಂತ ಹೇಳಲಾಗ್ತಾ ಇದೆ. Revanna A one, Satish Babu A two. K R Nagar ಪೊಲೀಸರು ಹುಡುಗನ ದೂರು ಆಧರಿಸಿ ಶಾಸಕ ರೇವಣ್ಣ ಹಾಗೂ ಅವರ ಆಪ್ತ ಸತೀಶ್ ಬಾಬು ವಿರುದ್ಧ ಕೇಸ್ ದಾಖಲಿಸಿದ್ದಾರೆ. Section three sixty four A, three sixty five ಹಾಗೂ ತರ್ಟಿ ಫೋರ್ ಅಡಿಯಲ್ಲಿ ರೇವಣ್ಣ ವಿರುದ್ಧ ಕೇಸ್ ಆಗಿದೆ. ಆದರೆ ಇದರ ಬೆನ್ನಲ್ಲೇ ರೇವಣ್ಣ ತಮ್ಮ ವಕೀಲರ ಮೂಲಕ ಮಧ್ಯಂತರ ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿಯನ್ನು ಹಾಕಿದ್ರು. ಅಲ್ಲದೆ ಜಾಮೀನು ಸಿಕ್ಕರೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ರು. ಆದರೆ ಶನಿವಾರ ಕೋರ್ಟ್ ಜಾಮೀನು ನಿರಾಕರಿಸಿ ಸಂಜೆ ಒಳಗೆ ಎಸ್ಐಟಿ ಮುಂದೆ ರೇವಣ್ಣ ಹಾಜರಾಗಬೇಕು ಅಂತ ಗಡುವನ್ನು ಕೊಟ್ಟಿತ್ತು. ಆದರೆ ಬಂಧನ ಭೀತಿಯಿಂದ ನೋಟಿಸ್ ನಿರ್ಲಕ್ಷಿಸಿ ವಿಚಾರಣೆಗೆ ರೇವಣ್ಣ ಬರಲಿಲ್ಲ. ಹಾಗಾಗಿ ರೇವಣ್ಣರನ್ನ ಹಿಡಿಯೋಕೆ ಎಸ್ಐಟಿ ಸರ್ಚ್ ವಾರೆಂಟ್ ಅನ್ನು ಪಡೆದಿತ್ತು. ಏಕಕಾಲದಲ್ಲಿ ಬಿಡದಿ ಫಾರ್ಮ್ ಹೌಸ್ ಸೇರಿ ಮೂರ್ನಾಲ್ಕು ಸ್ಥಳಗಳಲ್ಲಿ ಎಸ್ಐಟಿ ಶೋಧ ಕಾರ್ಯಾಚರಣೆ ಮಾಡಿತ್ತು. ಆದರೆ ರೇವಣ್ಣ ತಮ್ಮ ತಂದೆ ಮಾಜಿ ಪ್ರಧಾನಿ ದೇವೇಗೌಡರ ಪದ್ಮನಾಭನಗರದ ಮನೆಯಲ್ಲಿ ಅಡಗಿದ್ದಾರೆ ಅನ್ನೋ ವಿಚಾರ ಅಧಿಕಾರಿಗಳಿಗೆ ತಿಳಿತು. ಮಾಹಿತಿ ಸಿಕ್ಕ ನಂತರ ಅಧಿಕಾರಿಗಳು ದೇವೇಗೌಡರ ಮನೆಗೆ ದೇಶದ ಮಾಜಿ ಪ್ರಧಾನಿಯ ಮನೆಗೆ ನುಗ್ಗಿ ರೇವಣ್ಣರನ್ನ ಹೊತ್ಕೊಂಡು ಹೋಗಿದ್ದಾರೆ. ಜೆಡಿಎಸ್ ವರಿಷ್ಠರ ಮನೆಯೇ ಘಟನೆಗೆ ಸಾಕ್ಷಿಯಾಗಿದ್ರಿಂದ ಇದು ಜೆಡಿಎಸ್ ಪಕ್ಷವನ್ನ ದೇವೇಗೌಡರನ್ನ ಈ ಇಳಿ ವಯಸ್ಸಲ್ಲಿ ಇನ್ನಷ್ಟು ತೀವ್ರ ಮುಜುಗರಕ್ಕೆ ಮತ್ತು ಅಪಮಾನಕ್ಕೆ ತಳ್ಳಿದೆ. ಎ ಟು ಸತೀಶ್ ಬಾಬುರನ್ನ ಅಧಿಕಾರಿಗಳು ಮೇ ಎರಡನೇ ತಾರೀಕೆ ವಶಕ್ಕೆ ಪಡೆದಿದ್ರು. ಆತನನ್ನ ಮೇ ಮೂರನೇ ತಾರೀಕು ಕೆಆರ್ ನಗರದ ಜೆಎಂಎಫ್ಸಿ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಕೋರ್ಟ್ ಆತನನ್ನ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಎಚ್ ಡಿ ರೇವಣ್ಣರನ್ನ ಕೂಡ ಭಾನುವಾರ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಈ ಮೂಲಕ ರೇವಣ್ಣ ಅವ್ರ ಕತೆ ಏನಾಗಿದೆ ಅಂದ್ರೆ, ಯಾವಾಗಲೂ ಕೂಡ ನಿಂಬೆಹಣ್ಣು ನಿಂಬೆಹಣ್ಣು ಅಂತ ಹಿಡ್ಕೊಂಡು ಹೋಗ್ತಾ ಇದ್ರು. ಈಗ ನಿಂಬೆಹಣ್ಣನ್ನ ಉಲ್ಟಾ ನೇತಾಕದಂಗಾಗಿದೆ. ಈಗ ಪ್ರಜ್ವಲ್ ಭಾರತಕ್ಕೆ ಬರ್ತಾರೆ ಎನ್ನಲಾಗಿದ್ದು, ಅಪ್ಪ ಮಕ್ಕಳಿಬ್ಬರು ವಿಚಾರಣೆಗೆ ಒಳಪಡುವ ನಿರೀಕ್ಷೆ ಇದೆ. ಸದ್ಯ ಎಸ್ಐಟಿ ಕಸ್ಟಡಿಯಲ್ಲಿರೋ ರೇವಣ್ಣರನ್ನ ವಿಚಾರಣೆ ನಂತರ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡೋ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ವಿಡಿಯೋ ರೆಕಾರ್ಡ್ ಆಗೋ ಟೈಮ್ನಲ್ಲಿ ರೇವಣ್ಣರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿಲ್ಲ ಇನ್ನೂ ಕೂಡ. ಜೊತೆಗೆ ಪ್ರಜ್ವಲ್ ಕೂಡ ಬೆಂಗಳೂರಿಗೆ ರೀಚ್ ಆಗಿಲ್ಲ. ಇನ್ನು ಅಧಿಕಾರಿಗಳು ಶನಿವಾರ ರೇವಣ್ಣರನ್ನ ಅರೆಸ್ಟ್ ಮಾಡಿದ್ಮೇಲೆ ಮೆಡಿಕಲ್ ಪ್ರೊಸೀಜರ್ ಎಲ್ಲ ಮುಗಿಸಿ ರಾತ್ರಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆದರೆ ರೇವಣ್ಣ ಯಾವುದಕ್ಕೂ ಸರಿಯಾಗಿ ಉತ್ತರ ಕೊಟ್ಟಿಲ್ಲ. ಕಿಡ್ನಾಪ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಾನು ಯಾರನ್ನು ಕಿಡ್ನಾಪ್ ಮಾಡಿಸಿಲ್ಲ ಅನ್ನೋ ಮಾತುಗಳನ್ನ ಹೇಳಿರೋದಾಗಿ ತಿಳಿದು ಬಂದಿದೆ. ಈ ಸಿಐಡಿ ಕಚೇರಿಯ ಎಸ್ಐಟಿ ಸೆಲ್ನಲ್ಲೇ ರೇವಣ್ಣ ರಾತ್ರಿ ಕಳೆದಿದ್ದಾರೆ. ಮೊದಲು ವಿಚಾರಣೆ ನಡೆಸಿ ಆಮೇಲೆ ಅಧಿಕಾರಿಗಳು ಅವರಿಗೆ ಒಂದು ನಾರ್ಮಲ್ ಹಾಸಿಗೆ ಕುರ್ಚಿ ಕೊಟ್ಟಿದ್ರಂತೆ. ಇದನ್ನೆಲ್ಲ ನೋಡಿದ ರೇವಣ್ಣ ಮಗ ವಿದೇಶಕ್ಕೆ ಪರಾರಿಯಾಗಿರೋದನ್ನ ನೆನೆಸ್ಕೊಂಡು ಎಂಥ ಸ್ಥಿತಿ ಬಂತು ನನಗೆ ದೇವರೇ ಅಂತ ಗಳಗಳನ್ನೇ ಕಣ್ಣೀರು ಹಾಕಿದ್ದಾರೆ ಅಂತ ಗೊತ್ತಾಗಿದೆ. ರೇವಣ್ಣ ಆಪ್ತನ ತೋಟದ ಮನೆಯಲ್ಲಿ ಸಂತ್ರಸ್ತೆ ರಕ್ಷಣೆ. ರೇವಣ್ಣ ಕಿಡ್ನಾಪ್ ಮಾಡಿಸಿದ್ದಾರೆ ಎನ್ನಲಾದ ಮಹಿಳೆಯನ್ನ ಹುಣಸೂರಿನಲ್ಲಿ ಕಾಪಾಡಲಾಗಿದೆ. ತಾಲೂಕಿನ ಕಾಳೇನಹಳ್ಳಿ ಬಳಿ ಇರೋ ರೇವಣ್ಣರ ಆಪ್ತ ಸಹಾಯಕ ರಾಜಶೇಖರ್ ಅನ್ನೋರ ತೋಟದ ಮನೆಯಲ್ಲಿ ಆಕೆಯನ್ನ ರಕ್ಷಿಸಲಾಗಿದೆ. ಫಿಲ್ಮಿಯಾಗಿದೆ ಇದು, ಅಸಾಮಾನ್ಯ ಇದು. ಸಂತ್ರಸ್ತೆಯ ಹೇಳಿಕೆ ಆಧಾರದ ಮೇಲೆ ರೇವಣ್ಣರ ಮೇಲೆ ಮತ್ತೊಂದು ಕೇಸ್ ದಾಖಲಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಮಹಿಳೆಗೆ ಚಿಕಿತ್ಸೆ ಕೊಡಿಸಿ ಸಾಂತ್ವನ ಕೇಂದ್ರದಲ್ಲಿ ಇರಿಸಲಾಗಿದ್ದು, ಕೌನ್ಸಿಲಿಂಗ್ ನಂತರ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ನ್ಯಾಯಾಧೀಶರ ಮುಂದೆ ಹೇಳಿಕೆ ಪಡೆಯಲಾಗುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಮಹಿಳೆ ಹೇಳಿಕೆ ಮೇಲೆ ರೇವಣ್ಣ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೂ ಮೊದಲು ಸಂತ್ರಸ್ತೆ ಅಧಿಕಾರಿಗಳ ಕಸ್ಟಡಿಯಲ್ಲಿರಬೇಕಾದ್ರೆ ರೇವಣ್ಣ ಕುಟುಂಬದ ಮೇಲಿರೋ ಭಯವನ್ನ ವ್ಯಕ್ತಪಡಿಸಿದ್ರು. ನನ್ನನ್ನ ಎರಡು ಮೂರು ದಿನ ಕೊಟ್ಟಿಗೆಯಲ್ಲಿ ಕೂಡ ಹಾಕಿದ್ರು, ಊಟ ಕೂಡ ಕೊಟ್ಟಿರಲಿಲ್ಲ, ಹಣ ಕೊಡ್ತೀನಿ ಸುಮ್ಮನಿದ್ದು ಬಿಡು ಅಂತ ಹೇಳಿದ್ರು. ಅವ್ರು ನಮ್ಮನ್ನೆಲ್ಲ ಸಾಯಿಸಿಬಿಡ್ತಾರೆ, ನನಗೆ ಭಯ ಆಗ್ತಾ ಇದೆ ಅಂತ ಅತ್ತು ಗೋಳಾಡಿದ್ದಾರೆ ಅಂತ ವರದಿಯಾಗಿತ್ತು. ಅಲ್ಲದೆ ತಾವು ಎಷ್ಟೇ ಕೇಳ್ಕೊಂಡ್ರು ಹೊರಗೆ ಬಿಡಲಿಲ್ಲ, ಕೆಲವರು ಆಗಾಗ ಬಂದು ಬೆದರಿಕೆ ಹಾಕಿ ಹೋಗ್ತಾ ಇದ್ರು ಅಷ್ಟೇ ಅಂತ ಅಧಿಕಾರಿಗಳ ಮುಂದೆ ಹೇಳಿದ್ದಾಗಿ ವರದಿಯಾಗಿತ್ತು. ಇನ್ನು ಸಂತ್ರಸ್ತೆಯ ಮಗ ರೇವಣ್ಣ ವಿರುದ್ಧ ದೂರು ಕೊಟ್ಟಿದ್ದ ಹುಡುಗನನ್ನ ಎಸ್ಐಟಿ ಅಧಿಕಾರಿಗಳು ಕರೆಸಿ ಧೈರ್ಯ ಹೇಳಿದ್ದಾರೆ ಅನ್ನೋ ಮಾಹಿತಿ ಗೊತ್ತಾಗಿದೆ. ಇನ್ನು ಹುಣಸೂರಿನ ಈ ತೋಟದ ಮನೆಯ ಕೂಲಿ ಕಾರ್ಮಿಕರು ಈ ವಿಚಾರವಾಗಿ ಒಂದಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತೋಟದಲ್ಲಿ ಸಂತ್ರಸ್ತೆಯನ್ನ ಕೂಲಿಗೆ ಬಂದ ಮಹಿಳೆ ಅಂತ ಬಿಂಬಿಸಲಾಗಿತ್ತು. ಅಲ್ಲಿನ ಕೆಲಸಗಾರರಿಗೆ ಹೊಸ ಕೂಲಿಯವಳು ಅಂತ ಪರಿಚಯಿಸಲಾಗಿತ್ತು. ಆಕೆ ಕ್ಷಣಕ್ಕೊಂದು ಮಾತನಾಡ್ತಾ ಇದ್ಲು. ಆಕೆಯನ್ನ ವಾಪಸ್ ಕಳಿಸಿ ಅಂತ ಕಾರ್ಮಿಕರು ಮಾಲೀಕರಿಗೆ ಹೇಳಿದ್ರು. ಆದ್ರೆ ಇದಕ್ಕೊಪ್ಪದ ಮಾಲೀಕರು ನಿಮಗೆ ಯಾಕೆ ಈ ವಿಚಾರ ಅಂತ ಸುಮ್ಮನಿರಿಸಿದ್ರು ನಮ್ಮನ್ನ ಅಂತ ಕಾರ್ಮಿಕರೊಬ್ರು ಹೇಳಿದ್ದಾರೆ. ಅಲ್ಲದೆ ಯಾವ ಊರಿನವರು ಅಂತ ಕೇಳಿದಾಗ ತಾನು ಎಚ್ ಡಿ ಕೋಟೆ ತಾಲೂಕಿಗೆ ಸೇರಿದವಳು, ಸಂಘದ ಸಾಲ ಕಟ್ಟೋಕೆ ಕೂಲಿ ಮಾಡೋಕೆ ಬಂದಿದ್ದೀನಿ ಅಂತ ಹೇಳಿದ್ಲು. ಶನಿವಾರ ರಾತ್ರಿ ನೋಡುವಷ್ಟರಲ್ಲಿ ಆಕೆ ಇರಲಿಲ್ಲ. ನಂತರ ಭಾನುವಾರ ಪೊಲೀಸರೇ ಆಕೆಯನ್ನ ಕರ್ಕೊಂಡು ಬಂದಿದ್ದಾರೆ ಅಂದಿದ್ದಾರೆ.
ಅಲ್ಲದೆ ರೇವಣ್ಣ ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಬ್ಬ ಕಾರ್ಮಿಕರು ಮಹಿಳೆ ಇಲ್ಲಿ ಇದ್ದಿದ್ದನ್ನೇ ನಾವು ನೋಡಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಜ್ವಲ್ ವಿರುದ್ಧ blue corner notice. Pen drive ಪ್ರಕರಣ ಬಯಲಾಗ್ತಿದ್ದ ಹಾಗೆ ವಿದೇಶಕ್ಕೆ ಹಾರಿದ್ದ Prajwal Revanna ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಮಾಡಬೇಕು ಅಂತ ಎಸ್ಐಟಿ ಅಧಿಕಾರಿಗಳು ಸಿಬಿಐ ಬಳಿ ಕೇಳಿಕೊಂಡಿದ್ರು. ಇದೀಗ ನೋಟಿಸ್ ಜಾರಿಯಾಗಿದ್ದು ಪ್ರಜ್ವಲ್ ಭಾರತಕ್ಕೆ ವಾಪಸ್ ಆಗಲೇಬೇಕಾಗತ್ತೆ ಅಂತ ಹೇಳಲಾಗ್ತಾ ಇದೆ. ದುಬೈನಿಂದ ಹೊರಟು ಭಾನುವಾರ ಮಧ್ಯಾಹ್ನ ಬೆಂಗಳೂರಿಗೆ ರೀಚ್ ಆಗೋ ಸಾಧ್ಯತೆ ಇದೆ ಅಂತ ಹೇಳಲಾಗಿತ್ತು. ಅಲ್ಲದೆ ಎಸ್ಐಟಿ ಮುಂದೆ ಸರೆಂಡರ್ ಆಗಲಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಶನಿವಾರ ಜೆಡಿಎಸ್ ಹಿರಿಯ ನಾಯಕ ಪುಟ್ಟರಾಜು ಇದೇ ಮಾತನ್ನ ಹೇಳಿದ್ರು. ಪ್ರಜ್ವಲ್ ಸರೆಂಡರ್ ಆಗ್ತಾರೆ ಅಂದಿದ್ರು. ಅದರಂತೆ ಇಂದು ಪ್ರಜ್ವಲ್ ಎಸ್ಐಟಿ ವಶವಾಗುವುದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಸದ್ಯ ಪ್ರಜ್ವಲ್ ರೇವಣ್ಣರ ಹಾಸನದ ಸರ್ಕಾರಿ ನಿವಾಸವನ್ನ ಕೂಡ ಪೊಲೀಸರು ಸೀಸ್ ಮಾಡಿ ಬೀಗ ಹಾಕಿದ್ದಾರೆ. ಜೊತೆಗೆ S I T team Prajwal arrest ಮಾಡೋಕೆ ತಯಾರಿ ಮಾಡಿಕೊಂಡಿದ್ದು ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಆಗೋ ಸಾಧ್ಯತೆ ಇದೆ. ಇನ್ನು ಪ್ರಜ್ವಲ್ ವಿದೇಶದಲ್ಲಿರುವಾಗಲೂ ಒಬ್ಬ ಮಹಿಳೆ ದಿನಕ್ಕೆ ಎರಡು ಬಾರಿ ಕಾಲ್ ಮಾಡಿ ಮಾತನಾಡ್ತಾ ಇದ್ರು. ತಾವು ನಿಶ್ಚಿತಾರ್ಥ ಮಾಡ್ಕೋಬೇಕು ಅಂದುಕೊಂಡಿದ್ದ ಹುಡುಗಿ ಜೊತೆ ರೆಗ್ಯುಲರ್ ಆಗಿ ಮಾತನಾಡ್ತಾ ಇದ್ರು ಅನ್ನೋ ವಿಚಾರ ಈಗ ಹೊರಬಂದಿದೆ. HD Revanna ಪಕ್ಷದಿಂದ ಸಸ್ಪೆಂಡ್. ರೇವಣ್ಣ ಅರೆಸ್ಟ್ ಆದ ಬೆನ್ನಲ್ಲೇ ಜೆಡಿಎಸ್ ರಾಜ್ಯಾಧ್ಯಕ್ಷ HD Kumaraswamy ನೇತೃತ್ವದಲ್ಲಿ ಜೆಡಿಎಸ್ ನಾಯಕರು ಮಹತ್ವದ ಸಭೆ ನಡೆಸಿದ್ದಾರೆ. ಶಾಸಕ ರೇವಣ್ಣ ಅರೆಸ್ಟ್ನಿಂದ ಪಕ್ಷಕ್ಕೆ ಇನ್ನಷ್ಟು ಮುಜುಗರ ಆಗಿರೋದ್ರಿಂದ ರೇವಣ್ಣರನ್ನ ಪಾರ್ಟಿಯಿಂದ ಅಮಾನತು ಮಾಡೋಕೆ ಕುಮಾರಸ್ವಾಮಿ ಚಿಂತನೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅತ್ತ ಅಪಹರಣ ಕೇಸ್ನಲ್ಲಿ ರೇವಣ್ಣ ಪತ್ನಿ Bhavani Revanna ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗ್ತದೆ. ಈ ಹಿನ್ನೆಲೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಅವ್ರಿಗೂ ನೋಟಿಸ್ ನೀಡಿ ವಿಚಾರಿಸೋ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸದ್ಯ Bhavani Revanna ಹಾಗೂ ಸೂರಜ್ ರೇವಣ್ಣ ಬೆಂಗಳೂರು ಮನೆಯಿಂದ Holenarasipura ಕ್ಕೆ ಶಿಫ್ಟ್ ಆಗಿದ್ದಾರೆ. ಇದೇ ಟೈಮ್ನಲ್ಲಿ ಎಸ್ಐಟಿ ಅಧಿಕಾರಿಗಳು ಈ ಮನೆಗೆ ಬಂದು ಮಹಜರು ಮಾಡಿದ್ದಾರೆ. ಇದೇ ಮನೆಯಲ್ಲಿ ಕಷ್ಟ ಎಲ್ಲ ಪರಿಹಾರ ಆಗಲಿ ಅಂತ ಮೊನ್ನೆಯಷ್ಟೇ ರೇವಣ್ಣ ಫ್ಯಾಮಿಲಿ ಹೋಮ ಹವನ ಮಾಡಿತ್ತು. ಆದರೆ ಯಾವುದೇ ದೇವರಾಗ್ಲಿ ಅಥವಾ ಧರ್ಮವಾಗ್ಲಿ ಧರ್ಮಾತ್ಮರನ್ನ ರಕ್ಷಿಸಬಹುದು, ಆದರೆ ದುರಾತ್ಮರನ್ನ ರಕ್ಷಿಸುತ್ತಾ ಅನ್ನೋ ಪ್ರಶ್ನೆಯನ್ನ ಈಗ ಜನ ಕೇಳ್ತಿದ್ದಾರೆ. ಆಗಲೇ ಹೇಳಿದ ಹಾಗೆ ರೇವಣ್ಣರ ನಿಂಬೆಹಣ್ಣು ಕೂಡ ವರ್ಕ್ ಆಗಿಲ್ಲ. ಈಗ ಇಡೀ ಮನೆಯನ್ನ ಅಧಿಕಾರಿಗಳು ಶೋಧ ಮಾಡಿ ಸ್ಥಳದಲ್ಲೇ ಸಂತ್ರಸ್ತೆಯ ಹೇಳಿಕೆಯನ್ನ ಕೂಡ ಪಡೆದಿದ್ದಾರೆ. ರೇವಣ್ಣ ಬಂಧನದ ಬೆನ್ನಲ್ಲೇ ಮತ್ತೆ ಮೂವರು ಮಹಿಳೆಯರು ಎಸ್ಐಟಿ ಸಂಪರ್ಕಿಸಿದ್ದಾರೆ ಅಂತ ಗೊತ್ತಾಗಿದೆ. ಈ ಮಹಿಳೆಯರು ಪೆನ್ ಡ್ರೈವ್ ಪ್ರಕರಣದ ಸಂತ್ರಸ್ತೆಯರ ಅನ್ನೋ ಬಗ್ಗೆ ಅಧಿಕಾರಿಗಳು ಮಾಹಿತಿ ಕಲೆ ಹಾಕ್ತಾ ಇದ್ದು, ತಂದೆ ಮಕ್ಕಳ ಮೇಲೆ ಇರೋ ಪ್ರಕರಣಗಳ ಜೊತೆಗೆ ಇನ್ನೂ ಮೂರು ಪ್ರಕರಣಗಳು ಬಂದು ಇವ್ರ ಮೇಲೆ ಅಪ್ಪಳಿಸೋ ಸಾಧ್ಯತೆ ಇದೆ. ಜೊತೆಗೆ ಎಸ್ಐಟಿ ಕೂಡ ಒಂದಷ್ಟು ಸಂತ್ರಸ್ತೆಯರನ್ನ ಸಂಪರ್ಕಿಸೋಕೆ ಪ್ರಯತ್ನ ಪಡ್ತಾ ಇದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. Holenarasipura ದಲ್ಲಿ ಬಿಗಿ ಬಂದೋಬಸ್ತ್. HD Revanna ನಿರಂತರ ಇಪ್ಪತ್ತು ವರ್ಷ Holenarasipura ಕ್ಷೇತ್ರದ ಎಂ ಎಲ್ ಎ ಆಗಿದ್ರು, ಸಚಿವರಾಗೂ ಕೆಲಸ ಮಾಡಿದ್ರು. ಈಗ ಈ ತಂದೆ ಮಕ್ಕಳ ಕೃತ್ಯ ಬಯಲಾಗಿ ಇಬ್ರು ಆರೋಪ ವಿಚಾರಣೆ ಫೇಸ್ ಮಾಡ್ತಿರೋ ಟೈಮ್ನಲ್ಲಿ ಕ್ಷೇತ್ರದ ಜನತೆಗೆ ಆಘಾತ ಆಗಿದೆ. ಅದರಲ್ಲೂ ಜೆಡಿಎಸ್ ಕಾರ್ಯಕರ್ತರು ಬಹಿರಂಗವಾಗಿ ಮುಕ್ತವಾಗಿ ಪಕ್ಷವನ್ನ ನಾಯಕರನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಆಗದೆ ಅಸಹಾಯಕರಾಗಿದ್ದಾರೆ, ಶಾಪ ಹಾಕ್ತಾ ಇದ್ದಾರೆ, ಮರ್ಯಾದೆ ಕಳೆದುಬಿಟ್ರು ನಮ್ದು ಅಂತ. ಜೊತೆಗೆ ಪ್ರತಿಭಟನೆಗಳು ಕೂಡ ಆಗಿವೆ. Holenarasipura ದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಾಟು ಮಾಡಲಾಗಿದೆ. ಇನ್ನು ಪ್ರಕರಣದ ಬಗ್ಗೆ CM Siddharamaiah ರಿಯಾಕ್ಟ್ ಮಾಡಿದ್ದಾರೆ. ಶಾಸಕ HD Revanna ಕೇಸ್ನಲ್ಲಿ ನಾವು ಮಧ್ಯಪ್ರವೇಶ ಮಾಡಲ್ಲ, ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ತಗೊಳ್ಳಲಾಗುತ್ತೆ, ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಪ್ರಕರಣದ ಮಾಹಿತಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ರೇವಣ್ಣ ಅರೆಸ್ಟ್ ಆಗೋಕ್ಕೂ ಮುಂಚೆ ಈ ವಿಚಾರವಾಗಿ ಅವರೊಂದಿಗೆ ಮಾತನಾಡಿರುವುದಾಗಿ ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳಿದ್ದಾರೆ. ಈ ವೇಳೆ ರೇವಣ್ಣ ತಾನು ನಿರಪರಾಧಿ, ಸುಳ್ಳು ಆರೋಪ ಹೊರಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ.
ಅಲ್ಲದೆ ಮಗ ಮೊಮ್ಮಗನ ಮೇಲೆ ಆರೋಪ ಇರೋದ್ರಿಂದ ದೇವೇಗೌಡರು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಅವರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ದೀನಿ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ರೇವಣ್ಣ ಪ್ರಜ್ವಲ್ಗೆ ವಕೀಲರನ್ನ ನೇಮಿಸೋಕೆ ನಾನು ದೇವೇಗೌಡರೊಂದಿಗೆ ಚರ್ಚೆ ಮಾಡಿರೋ ಮಾತುಗಳಿವೆ. ಆದರೆ ರೇವಣ್ಣ ತಮ್ಮನ್ನ ಹಾಗೂ ತಮ್ಮ ಮಗನನ್ನ ನೋಡಿಕೊಳ್ಳುವಷ್ಟು ಸಮರ್ಥರಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಅಂದಹಾಗೆ ಕುಮಾರಸ್ವಾಮಿ ಶನಿವಾರ ಸಂಜೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾರನ್ನ ಮೀಟ್ ಮಾಡಿದ್ರು. ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಭೇಟಿಯಾಗಿದ್ದ ಈ ನಾಯಕರು ಕೇಸ್ನ ಬೆಳವಣಿಗೆಗಳು ಹಾಗೂ ಅವು ಮೈತ್ರಿ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದರ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅತ್ತ ವಿಪಕ್ಷ ನಾಯಕ RAshok ರೇವಣ್ಣ ಬಂಧನವನ್ನ ಸಮರ್ಥಿಸಿಕೊಂಡಿದ್ದಾರೆ. ಅಲ್ಲದೆ ಒಂದು ವೇಳೆ ಪ್ರಜ್ವಲ್ ಚುನಾವಣೆಯಲ್ಲಿ ಗೆದ್ರೂ ಕೂಡ ನಾವು ಅವರನ್ನ ಅಮಾನತು ಮಾಡ್ತೀವಿ, ಎನ್ ಡಿ ಎ ವತಿಯಿಂದ ಅವರನ್ನ ಅಮಾನತು ಮಾಡಲಾಗುತ್ತೆ, ಈ ಬಗ್ಗೆ ಈಗ ಆಲ್ರೆಡಿ ನಿರ್ಧಾರ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ರೇವಣ್ಣ ಅವ್ರ ಬಗ್ಗೆ ಇನ್ನಷ್ಟು ಸೀರಿಯಸ್ ಆರೋಪಗಳೆಲ್ಲ ಬರ್ತಾ ಇದೆ. ಅವ್ರು ಯಾವಾಗಲೂ ಹೀಗೇನೆ, ಮೊದಲಿಂದನೂ ಹೀಗೆ ಇದ್ದಿದ್ದವರು. ದೇವೇಗೌಡರು ಪ್ರಧಾನಿಯಾಗಿದ್ದಾಗಲೇ HD Revanna ಲಂಡನ್ನ ಹೋಟೆಲ್ನಲ್ಲಿ, ಇಂಗ್ಲೆಂಡಿಗೆ ಹೋದಾಗ ಲಂಡನ್ನ ಹೋಟೆಲ್ ಒಂದರಲ್ಲಿ ಮಹಿಳೆಯೊಂದಿಗೆ ಅಸಭ್ಯವಾಗಿ ವರ್ತಿಸಿ ಆ ಹೋಟೆಲ್ನಿಂದ ಹೊರದಬ್ಬಲ್ಪಟ್ಟಿದ್ರು ಅನ್ನೋ ಆರೋಪವನ್ನು ಶಿವರಾಮೇಗೌಡ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಕೂಡ ಹೌದೌದು, ನಾನು ಇದನ್ನು ಈ ಕೇಸ್ ನಾನು ಕೇಳ್ಪಟ್ಟಿದ್ದೆ, ನನಗೂ ಗೊತ್ತಿತ್ತು ಈ ಕೇಸ್ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಇದು ಈ ಕ್ಷಣದ updates. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.